ಯಾರು ಈ ಮುರಳೀಕೃಷ್ಣ? ಆತನ ಅಪರಾಧದ ಹಿನ್ನೆಲೆ ಗೊತ್ತಾ? ಆತ ಹೊಂಡ ತೋಡಿದ್ದು ಯಾರಿಗೆ? ಬಾವಿಗೆ ವಿಷ ಹಾಕಿದ್ ಯಾರು? ಡಾಮರಿಗೆ ರಕ್ತ ತರ್ಪಣದ ಮಾತು ಯಾರದ್ದು? ಬದಿಯಡ್ಕದ ರಾಘವೇಂದ್ರರ ಮನೆಯ ಸುತ್ತಮುತ್ತಲಿನವರು ಭಯ ಪಡೋದು ಯಾರಿಗೆ? ಬೆಳಾಲು ಬಾಲಕೃಷ್ಣ ಭಟ್ರವರ ಕೊಲೆ ಆರೋಪಿಗಳ ಹಿನ್ನೆಲೆ ಕೆದಕುತ್ತಾ ಹೋದ ಸುದ್ದಿಗೆ ಸಿಕ್ಕಿದ್ದೇನು ಗೊತ್ತಾ? ಇದು ಇವತ್ತಿನ ವಿಶೇಷ ಸಂಚಿಕೆ ಬ್ಯಾಡ್ ಬಾಯ್. ಹೌದು, ಇದು ತಂದೆಯೇ ಹೇಳಿ ಮಗ ನೀಡಿರುವ ವಿಶೇಷ ಫೋಸ್. ಅಫ್ಕೋರ್ಸ್ ಇವರು ಬೇರಾರು ಅಲ್ಲ, ಬೆಳಾಲು ಬಾಲಕೃಷ್ಣ ಭಟ್ರವರ ಕೊಲೆ ಆರೋಪಿಗಳಾದ ರಾಘವೇಂದ್ರ ಕೆದಿಲಾಯ ಮತ್ತು 20ರ ಹರೆಯದ ಯುವಕ ಮುರಳೀಕೃಷ್ಣ. ಆರೋಪಿಗಳನ್ನ ಕೋರ್ಟಿಗೆ ಹಾಜರುಪಡಿಸಿದಾಗ ಮಾಧ್ಯಮಗಳಿಗೆ ಫೋಸ್ ಕೊಟ್ಟ ರೀತಿ ಇದು. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದ್ದು 83 ಪ್ರಾಯದ ನಿವೃತ್ತ ಶಿಕ್ಷಕ ಬೆಳಾಲು ಬಾಲಕೃಷ್ಣ ಭಟ್ರವರ ಕೊಲೆ ಪ್ರಕರಣ. ಆಸ್ತಿಗಾಗಿ ಕೊಲೆ ನಡೆದಿದೆ ಅನ್ನುವ ಮಾತುಗಳಿದ್ರೂ ಕೊಂದವರು ಅಂತ ಹೇಳಲಾಗುವ ಇವರೇನು ದೂರದ ಸಂಬಂಧಿಗಳಲ್ಲ. ಬದಲಾಗಿ ಮಗಳನ್ನ ತನಗೆ ದಾರೆ ಎರೆದುಕೊಟ್ಟ ಮಾವನಿಗೆ ಸ್ಕೆಚ್ ಹಾಕಿದ ಆರೋಪಿ ಅಳಿಯ ರಾಘವೇಂದ್ರ ಕೆದಿಲಾಯ ಮತ್ತು ಹೆಗಲಿಗೇರಿಸಿಕೊಂಡು ಕಣ್ಣಾಮುಚ್ಚಾಲೆ ಆಡಿಸಿದ ಅಜ್ಜನ ಕಡಿದ ಆರೋಪಿ ಮುರಳೀಕೃಷ್ಣ. ತನ್ನ ಮಗಳ ಮಗ ಮತ್ತು ಗಂಡನಿಂದಲೇ ಸಾವನ್ನ ಬರಮಾಡಿಕೊಂಡವರು ನಿವೃತ್ತ ಶಿಕ್ಷಕ ಬಾಲಕೃಷ್ಣ ಭಟ್. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಎಸ್, ಇವತ್ತಿನ ವಿಶೇಷ ಕ್ರೈಮ್ ಎಪಿಸೋಡ್ಗೆ ಇದಕ್ಕಿಂತ ಹೊಂದೋ ಮತ್ತೊಂದು ಗಾದೆ ಮಾತಿಲ್ಲ. ಯಾಕಂದ್ರೆ ಮುರಳೀಕೃಷ್ಣನ ಆಟ ಟೋಪಗಳು ಆ ರೀತಿಯಾಗಿತ್ತು. ಬಾಲ್ಯದಿಂದಲೇ ಈತನೊಬ್ಬ ಡೇಂಜರಸ್ ವ್ಯಕ್ತಿ ಆಗ್ಬೋದು ಅನ್ನುವ ರೀತಿಯ ವರ್ತನೆಗಳಿತ್ತು. ಆದರೆ ಇದನ್ನ ತಿದ್ದಿ ತೀಡಬೇಕಾದ ಅಪ್ಪ ಈ ಮಗನಿಗೆ ಸಪೋರ್ಟ್ ಮಾಡ್ತಾ ಇದ್ದು ಎಲ್ಲೂ ತಿದ್ದಿ ತೀಡುವ ಕೆಲಸವನ್ನ ಮಾಡ್ತಾ ಇರಲಿಲ್ಲ ಅನ್ನುವುದೇ ಇಂದಿನ ದುರಂತಕ್ಕೆ ಕಾರಣ ಎನ್ನಲಾಗ್ತಾ ಇದೆ. ಬದಿಯಡ್ಕದಲ್ಲಿ ಸ್ಕೆಚ್ ಹಾಕಿಯೇ ಬಂದ ಮುರಳೀಕೃಷ್ಣ ರಾಘವೇಂದ್ರ.
ಆಗಸ್ಟ್ 20ರಂದು ಬಾಲಕೃಷ್ಣ ಭಟ್ರವರಿಗೆ ಬದಿಯಡ್ಕದ ಒಡಂಬಳೆಯ ತನ್ನ ಮನೆಯಲ್ಲಿ ಸ್ಕೆಚ್ ಹಾಕಿ ಮನೆಯಲ್ಲಿದ್ದ ಕತ್ತಿ ಹಿಡಿದೇ ಹೊರಟು ಬಂದಿದ್ರು ತಂದೆ ರಾಘವೇಂದ್ರ ಮತ್ತು ಮಗ ಮುರಳೀಕೃಷ್ಣ. ಬದಿಯಡ್ಕದ ಒಡಂಬಳೆಯಿಂದ ಬೆಳಾಲ್ಗೆ ಬಂದ ಈ ಇಬ್ಬರು ಮನೆಗೆ ಬಂದು ಹಿರಿಜೀವ ಬಾಲಕೃಷ್ಣ ಭಟ್ ಬಡಿಸಿದ ಊಟವನ್ನ ಉಂಡು ಸ್ವಲ್ಪ ಮಲಗಿ ಟೀ ಕುಡಿಯುವಾಗ ಕಿರಿಕ್ ತೆಗೆದು ಹೊಡೆದುರುಳಿಸಿದ್ದಾರೆಂದು ಹೇಳಲಾಗಿದೆ. ಅಜ್ಜನಲ್ಲಿ ನೀರು ಪಡೆದು ಬೆಲ್ಲ ಕೇಳಿ ತಗಾದೆ ತೆಗೆದಿದ್ದ ಮುರಳಿ. ಬೆಳಾಲಿನ ಮನೆಗೆ ಬಂದು ಊಟ ಮಾಡಿದ್ದ ರಾಘವೇಂದ್ರ ಕೆದಿಲಾಯ ಮತ್ತು ಮುರಳೀಕೃಷ್ಣ ನಂತರ ಅಜ್ಜನಲ್ಲಿ ಪುಳ್ಳಿ ನೀರು ಕೇಳಿದ್ದಾನೆ. ನೀರು ತಂದಿಟ್ಟಾಗ ಬೆಲ್ಲ ಬೇಕೆಂದಿದ್ದಾನೆ. ಬೆಲ್ಲ ತರುವುದಾಗಿ ಅಜ್ಜ ಅಡುಗೆ ಮನೆಗೆ ಒಳ ಹೋದಾಗ ಜಾಗ ಬೇಕು ಅನ್ನುವುದನ್ನ ಕೇಳಿದ್ದಾನೆ. ಇದಕ್ಕವರು ಒಪ್ಪಿಕೊಳ್ಳದೇ ಇದ್ದಾಗ ತಾನು ಬದಿಯಡ್ಕದ ಒಡಂಬಳೆಯಿಂದ ತಂಗೀಸು ಚೀಲದಲ್ಲಿ ತಂದಿದ್ದ ಕತ್ತಿಯಿಂದ ಅಜ್ಜನಿಗೆ ಬೀಸಿದ್ದಾನೆ ಎನ್ನಲಾಗಿದೆ. ಇವರಿಬ್ರು ತಾವು ಬಂದಿದ್ದ ಕೆಲಸ ಮುಗಿಸಿ ವಾಪಸ್ ಹೋಗುವಾಗ ಹಲವಾರು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿದ್ದಾರೆ. ಎಸ್, ನೀವೀಗ ನೋಡ್ತಾ ಇರೋದು ಒಂದು ಸಿಸಿಟಿವಿ ಫೂಟೇಜ್. ಅದರಲ್ಲಿ ಮುರಳೀಕೃಷ್ಣ ಮತ್ತು ರಾಘವೇಂದ್ರ ಬೆಳಾಲ್ನಿಂದ ವಾಪಸ್ಸು ಹೋಗುತ್ತಿರುವ ದೃಶ್ಯ ಸೆರೆಯಾಗಿದೆ. ಮುರಳೀಕೃಷ್ಣ ತನ್ನ ಎಕ್ಸ್ ಪ್ಲಸ್ ಬೈಕ್ನಲ್ಲಿ ಬಂದಿದ್ದಾನೆ ಎನ್ನಲಾಗಿದ್ದು, ಆತನ ಸಾಮಾಜಿಕ ಜಾಲತಾಣದಲ್ಲಿ ಅದೇ ಬೈಕಿನಲ್ಲಿ ಆತನಿರುವ ಫೋಟೋಗಳು ಕೂಡ ಇವೆ. ಮತ್ತೊಂದೆಡೆ ಅದು ಫ್ರೆಂಡ್ನ ಬೈಕ್ ಅನ್ನುವ ಸುದ್ದಿಗಳು ಇವೆ. ಬೆಳಾಲ್ನಿಂದ ಒಡಂಬಳೆಗೆ ತೆರಳಿ ಕತೆ ಕಟ್ಟಿದ್ದ ಮುರಳೀಕೃಷ್ಣ. ಬೆಳಾಲ್ನಿಂದ ಒಡಂಬಳೆಗೆ ತೆರಳಿದ ಅಪ್ಪ ಮತ್ತು ಮಗ ಅಲ್ಲಿ ಒಂದು ಕತೆ ಕಟ್ಟಿದ್ದರು. ಏನು ಮಾಡೋದು, ನನ್ನ ಮಾವನಿಗೆ ಏನೋ ತೊಂದರೆ ಆಗಿದೆ ಅಂತ ರಾಘವೇಂದ್ರ ಹೇಳಿದ್ರೆ, ಯಾರೋ ಹಿಂಬದಿಯಿಂದ ಕಡಿದವ್ರೆ, ಕಲ್ಲು ಎತ್ತಿ ಹಾಕವ್ರೆ ಅಂತೆಲ್ಲ ಹೇಳಿದ್ನಂತೆ ಮಿಸ್ಟರ್ ಮುರಳೀಕೃಷ್ಣ. ಒಡಂಬಳೆಯಲ್ಲಿ ಮುರುಳಿಯ ಕತೆ ಕೇಳಿದ್ರೆ ಎಲ್ಲರೂ ಬೆಚ್ಚಿ ಬೀಳ್ತಾರೆ. ಬಾಲಕೃಷ್ಣ ಭಟ್ರವರ ಕೊಲೆಯ ಜಾಡು ಹಿಡಿದು ಸುದ್ದಿ ನ್ಯೂಸ್ ಹೊರಟಿದ್ದು ಕೇರಳ ರಾಜ್ಯದ ಕಾಸರಗೋಡಿನ ಬದಿಯಡ್ಕದ ಒಡಂಬಳೆಗೆ. ಅಲ್ಲಿ ರಾಘವೇಂದ್ರ ಕೆದಿಲಾಯರ ಮನೆಯಿದೆ. ಆದರೆ ಈಗ ಯಾರೂ ಇಲ್ಲ. ಗೋಡಿನಲ್ಲಿರುವ ಒಂಟಿ ನಾಯಿಗೆ ಯಾರೋ ಸಂಬಂಧಿಕರು ಬಂದು ರಸ್ಕ್ ಬನ್ ಬಿಸ್ಕೆಟ್ ಹಾಕಿದ್ದಾರೆ. ಅದು ತಿಂತಾ ಇತ್ತು, ಪಾಪ ಹಸಿವೆಯಲ್ಲಿತ್ತು.
ಅಕ್ಕಪಕ್ಕದವರಿಗೆ ಕೊಟ್ಟಿದ್ದಾರೆ ಸಿಕ್ಕಾಪಟ್ಟೆ ತೊಂದರೆ. ಒಡಂಬಳೆಯಲ್ಲಿ ಮುರಳೀಕೃಷ್ಣನ ಆಟಾಟೋಪದ ಬಗ್ಗೆ ಹಲವಾರು ಆರೋಪಗಳನ್ನು ಮಾಡೋರು ಇದ್ದಾರೆ. ಅದರಲ್ಲೂ ಪಕ್ಕದ ಮನೆಯವರೇ ಆದ ಭಾಸ್ಕರ್ ಶೆಟ್ಟಿಯವರು ನಗುನಗುತ್ತಲೇ ವಿಷ ಹಾಕ್ತಾರೆ ಅಂತ ಬೇಸರದಿಂದಲೇ ಹೇಳ್ತಾರೆ. ಭಾಸ್ಕರ್ ಶೆಟ್ಟಿಯವರ ಕುಟುಂಬವನ್ನು ಓಡಿಸಬೇಕು ಅಂತ ಅವರ ಬಾವಿಗೆ ವಿಷ ಹಾಕಿ ತೋಟಕ್ಕೆ ವಿಷ ಹಾಕಿದ್ರಂತೆ.
ನಮಗೆ ಕೊಟ್ಟ ಉಪದ್ರ, ನಮಗೆ ಮಾಡಿದ ಉಪದ್ರ, ನಮಗೆ ಎಂತ ಹೆದರಿಸುವುದು, ಇಂಥದ್ದೆಲ್ಲ ಅದರ ಬಗ್ಗೆ ನಾನು ಹೇಳ್ತೇನೆ ಈಗ.
ಏನು ಮಾಡಿದ್ದಾರೆ?
ನಮಗೆ ಅಂದರೆ ನಾವು ಒಂದು ದಿವಸ ಮನೆಯಲ್ಲಿಲ್ಲ ಆಯಿತು. ಜನವರಿ 30ನೇ ತಾರೀಕು 2024ನೇ ಇಸವಿ ಜನವರಿ 30ನೇ ತಾರೀಕು ಮನೆಯಲ್ಲಿ ಇಲ್ಲ ಆಯಿತು. ಬೆಳಿಗ್ಗೆ 6 ಗಂಟೆಗೆ ಹೊರಟವರು ರಾತ್ರಿ 9:30 ಗಂಟೆಗೆ ಆಗಿದೆ ಮನೆಗೆ ತಲುಪಿದ್ದೇವೆ. ಮನೆ ತಲುಪಿ ಬಾವಿಯಿಂದ ನೀರು ಸೇದಿ ನಾವು ನೀರು ಕುಡಿಯುವಾಗ ನೀರೇನೋ ಸ್ಮೆಲ್ ಬರ್ತಾ ಉಂಟು. ಹಾಗೆ ಏನೋ ಇವರಿಗೆಲ್ಲ ಮಕ್ಕಳೆಲ್ಲ ಗಾಬರಿ ಆದರು. ಅವರಿಗೆಲ್ಲ ನೀವು ಹೆದರಬೇಡಿ, ಏನು ಬೋರ್ ನಮಗೆ ಬೋರ್ ಇದೆ, ಬೋರಿಂದ ತೆಗೆದು ಕುಡಿಯುವ ಇವತ್ತು, ನಾಳೆ ನೋಡುವ ಹೇಳಿ. ಮತ್ತು ಬೆಳಿಗ್ಗೆ ಸೇದಿ ನೀರು ಕುಡಿಯುವಾಗಲೂ ಅದೇ ಸ್ಮೆಲ್ ಬರ್ತಾ ಉಂಟು. ಹಾಗೆ ಸಂಶಯ, ಅದೇ ಬೋರಿನ ನೀರು ನಾವು ಉಪಯೋಗಿಸಿದೆವು. ಸಂಶಯದಿಂದ ಮತ್ತೆ ಅಲ್ಲೆಲ್ಲ ತೋಟದಲ್ಲೆಲ್ಲ ಹೋಗಿ ನೋಡುವಾಗ ಅಲ್ಲಿ ಮಧ್ಯಾಹ್ನ ಆಗುವಾಗ ಒಂದು 25 ಅಡಿಕೆ ಸಸಿ ಹಳದಿ ಹಳದಿಯಾಗಿ ಬಾಡಿ ಹೋಗಿದೆ. ಆಗ ನಮಗೆ ಇದು ಗ್ಯಾರಂಟಿ ಆಯಿತು, ಇದೇನೋ ವಿಷ ಇದು ಇದಕ್ಕೆ ಸಿಂಪಡಿಸಿದ್ದಾರೆ, ಕೃಷಿಗೂ ಏನೋ ಹಾಕಿದ್ದಾರೆ ಹೇಳಿ. ಇದು ಏನೋ ಹಾಕಿದ್ದಾರೆ, ವಿಷ ಏನೋ ಗ್ಯಾರಂಟಿ ಹಾಕಿದ್ದಾರೆ, ಕೃಷಿಗೂ ಹಾಕಿದ್ದಾರೆ. ಆ ಕೃಷಿ ಆ ಅಡಿಕೆ ಇದೆಲ್ಲ ಬಾಡಿ ಹೋಗಿದೆ. ಇಲ್ಲಿ ಕೃಷಿ ಬಾವಿಗೆ ಹಾಕಿದ್ದಷ್ಟು ಕ್ಲಿಯರಾಗಿ ಕಾಣ್ತಾ ಉಂಟು. ಹಾಗೆ ಆಗಿ ಕಂಪ್ಲೇಂಟ್ ಕೊಟ್ಟದಕ್ಕೆ ಅವರು ಅಲ್ಲಿ ಹಾಗೆ ಹೀಗೆ ಹೇಳಿದರು, ನಾನು ಒಳ್ಳೆ ಜಾಗಕ್ಕೆ ಇಡ್ತೇನೆ ಹಾಗೆ ಹೀಗೆಲ್ಲ ಹೇಳಿದರು. ಅಲ್ಲಿ ಸ್ಟೇಷನಲ್ಲಿ ಅಲ್ಲಿ ಭಯಂಕರ ಹೇಳಿದರು. ಅವ ಸಾಕ್ಷಿ ತೋರಿಸಲಿ, ನಾವು ಹಾಕಿದ ಅವ ಸಾಕ್ಷಿ ತಂದು ಕೊಡಲಿ, ನಾವು ಒಪ್ಪುತ್ತೇವೆ ಅಂತೆಲ್ಲ ಹೇಳಿ ಅಲ್ಲಿ ಜೋರು ಮಾಡಿ ಜೋರಾಯ್ತು ಅಲ್ಲಿ. ಮತ್ತು ಎಸ್ I ಹೇಳಿದರು, ಹಾಗೆ ಇರಲಿ, ನೀವು ಸ್ವಲ್ಪ ದಿವಸ ನೋಡು, ಅವನನ್ನು ಏನಂತ ನಾವು ನೋಡ್ತೇವೆ, ವಿಷಯ ಏನಂತ ನಾವು ನೋಡ್ತೇವೆ, ಈಗಲೇ ಒಮ್ಮೆಲೆ ಆ್ಯಕ್ಷನ್ ತೆಗಿಲಿಕ್ಕೆ ಆಗುವುದಿಲ್ಲ ಹೇಳಿ ಇದು ಅಲ್ಲಿಂದ ಕಳಿಸಿದರು. ಮತ್ತು ಪುನಃ ಒಂದು ವಾರ ಕಳೆದು ಹೋದೆ. ಅಷ್ಟಾಗುವಾಗ ಇಲ್ಲಿ ರೋಡ್ ಬ್ಲಾಕ್ ಮಾಡಿದರು. ನಮ್ಮಲ್ಲಿಗೆ ಬರುವಾಗ, ನಮ್ಮಲ್ಲಿಗೆ ಬರುವ ರೋಡು ಆ ಡಾಮರ್ ರೋಡ್ ಅಲ್ಲಿ ಅದು ಪಂಚಾಯತ್ ರೋಡು, ಅಲ್ಲಿಂದ ಪ್ರೈವೇಟ್ ರೋಡು ಬರುವಾಗ ಇಲ್ಲಿ ಅವರ ಸ್ಥಳದಲ್ಲೇ ಬರಬೇಕು ನಮಗೆ. ಆಗ ಅಲ್ಲಿ ರೋಡಿಗೆಲ್ಲ ಮರ ಕಡ್ದಾಕಿ ಮತ್ತು ಪುನಃ ಇದು ಪೊಲೀಸ್ ಸ್ಟೇಷನಿಗೆ ಹೋಗಿ ಮಾತಾಡಿ ನಾವು ಬರ್ತೇವೆ ಅಂತ ಹೇಳುವುದಲ್ಲದೆ ಬರಲಿಲ್ಲ. ಮತ್ತು ಹಾಗೇ ಇಲ್ಲಿ ದಾಮೋದರ ಆಳು ಅಂತ ಇದ್ದಾರೆ, ಅವರ ಜಾಗೆಯನ್ನು ಅಗೆಯುವಾಗ ಅವರು ಇದು ನೀವು ಅಲ್ಲಿ ಅಗಿಬೇಡಿ ರೋಡು, ನನ್ನ ತೋಟಕ್ಕೆ ನೀರು ಬರ್ತದೆ ಅಂತ ಹೇಳುವ ಅಲ್ಲಿ ಜಗಳ ಆಯಿತು. ಅಲ್ಲಿ ಇದೇ ಮುರಳೀಕೃಷ್ಣ ಕತ್ತಿಯೆಲ್ಲ ತೆಗೆದು ಸ್ವಲ್ಪ ಜೋರು ಮಾಡಿದ ಅಹಂಕಾರದಿಂದ ಪೊಲೀಸ್ ಸ್ಟೇಷನಿಗೆಲ್ಲ ಹೋಗಿ ಅಲ್ಲಿ ಅಲ್ಲಿಂದ ಪೊಲೀಸ ಇವರಿಗೆ ಕರೆಸಿದ ಅಲ್ಲಿಗೆ.
ಇವರು ಬಾವಿಗೆ ವಿಷ ಹಾಕಿದ್ದರಿಂದ ಮನೆಯಲ್ಲಿದ್ದ ಮಕ್ಕಳು ವಿಲವಿಲ ಒದ್ದಾಡಿದ್ರಂತೆ. ಅಲ್ಲದೆ ತೋಟದಲ್ಲಿ 25ಕ್ಕೂ ಹೆಚ್ಚು ಗಿಡಗಳು ಸತ್ತಿವೆ. ಜೊತೆಗೆ ಬಾವಿಯ ಪಕ್ಕದಲ್ಲಿದ್ದ ಗಿಡಗಳೆಲ್ಲ ಒಣಗಿ ಹೋಗಿದ್ದು ವಿಷದ ತೀವ್ರತೆಯನ್ನ ಸಾರಿ ಹೇಳುತ್ತದೆ.
ಮಂಗಳವಾರದಾನಿ 6 ಗಂಟೆಗೆ ಎಂಕಲ ಮುಲ್ತ ಪೋತ.
ಹಾಂ. ಹಾಂ.
ಅವು ಈಡೆಗ್ ರಿಕ್ಷಾ ಬತ್ತದು ಪೋತನೆ.
ಹ್ಮ್.
ಆ ರಿಕ್ಷಾದ ಸೊರನು ಐನು ಪೂರ ಅನುಭವ ದೆತ್ತಿ ಅಕುಲು ಇದ್ದಿಯರಿಂದು.
ಹ್ಮ್. ಹಾಂ.
ಇರುವರ ಒಂಜಿ ಗಳಿಗೆ ಅದು ಮೂಲೆ ಬಣ್ಣಗ ಎದುರು ಕಡೆ ಬಣ್ಣಗ ಆಗ ಬೀಗ ಬಾರ್ದು ತೋಜುಂಡು, ಬೆರ್ತೆ ಕಡೆ ಬಣ್ಣಗ ಬಾಕಲು ಬಾರ್ದು ಮಂತ ತೋಜುಂಡು.
ಹಾಂ. ಹಾಂ. ಹಾಂ.
ಅಂತ ವಿಷಯನು ಪಿಂದಿ ಪಿಂದದು ಗುಯಿಲಗಿಸ ಮೈತೆ ಮೈತದ ಎಂಕಲ ಬಣ್ಣಗ ಅಂತೆ ಬಸ್ಸು ಅಂತ ದೂರ ಹೋತಾನೆ ಎಂಕಲ ಬಸ್ಸೊಂದು ಅದು ಎಂಚಲ ಎಂಕಲ ಬತ್ತ ಬತ್ತದಾನೆ ಬೊಲ್ಪುಗು ನೀರು ಒಯ್ತೀಜಿ ಗುಯಿಲಿಡ್ದು.
ಹಾಂ. ಹಾಂ. ಹಾಂ.
ಬಯ್ಯ ಬತ್ತದಾನ ಎನ್ನ ಮರ್ಮಲು ನೀರು ಒಯ್ತಾಳು.
ಹ್ಮ್.
ನೀರು ಒಯ್ತದ ಪರ್ನಾಗ ದೊಂಡೆಡೆ ಜಪ್ಪುಜಿ
ಹಾಂ.
ಪೊತ್ತುನು ದೊಂಡೆ ಜಪ್ಪುಜಿ.
ಹ್ಮ್. ಹ್ಮ್.
ಬಾಲೆ ಎನ್ನ ಪುಲ್ಲಿ ಪಕ್ಕ ಕಕ್ಕಡೊಂಡಾಗ
ಹ್ಮ್.
ಇಂಚ ಅದು ದಾಯ್ತೆ ವಿಷಯ ಉಂದು ದಾಯ್ತೆ ಆಂಡಲ ಒಂಜಿ ವಿಷಯ ಆತನ ಎಂಕಲೆ ಗೊಂತಾಂಡ್.
ಹ್ಮ್.
ಮನತ್ತಾನಿ ಬೊಲ್ಪುಗು ದಾನೆಲ್ಲ ಆತನಂದೇ ಗ್ರೇತ ತೂಣಗ ಬೊಲ್ಪುಗು ಪೂರ ಪಂತಿ ಪೂರ ಸೈತದುಂಡು ಬೊಲ್ಪುಗು.
ಹ್ಮ್. ಹ್ಮ್.
ಪಂತಿ ಪೂರ ಸೈತದುಂಡು ಅತ್ತ. ಅಂಚ ಅದು ಏನು ಸೀದಾಡೆ ದೈದಿಡ್ನಡೆ ಪೋಯೆ. ದೈದಿಡ್ನಡೆ ಪೋನ ಪೂರ ಮಡಲು ಬತ್ತದು ಸೂ ಕೊರ್ಲೆಗ ಉಂಡು. ಮಗಟ್ಟ ಬತ್ತದ ಅಂಡೆ ಕಂಗದೈನು ಬೋದು ತೂಳ ಅಂದು ಬುಲ್ತೊಂದೆ. I ಪನಿ ಕರಿದು ಬೋದು ತೂನ ಅಂಡೆ ಅವು ಸುಮಾರು ದೈ ಪೋತುಂಡು ಉಂದು ಬುಲ್ತೆ ಬೇಜಾರ ಪೂಜ ಇಂಚ ಮಂತ ಅದು ಕೊರ್ನೆ ಉಪದ್ರವನೆ. ಐಕ ಆಕಲೆ ಆಕ್ ಉಂದು ಆಕಲೆ ಮಾಡ್ತೀನಿ ಬುಕ್ಕ ಇರಲತ್ತ ಆಕಲೆ ಮಾಡ್ತದೇನೆ ಅವು.
ಅಲ್ಲದೆ ಇವರ ಮನೆಯ ಕರೆಂಟ್ನ ವೈರ್ ತುಂಡರಿಸಿ ಜೋಡಿಸಿ ವಿದ್ಯುತ್ ಪ್ರವಹಿಸಲು ಪ್ಲಾನ್ ಮಾಡಿದ್ನಂತೆ. ಆದರೆ ಅದ್ಯಾವುದು ಸಕ್ಸಸ್ ಆಗದೆ ಅವರು ಇವತ್ತು ಬದುಕಿ ಉಳಿದಿದ್ದಾರೆ.
ಅದಕ್ಕಿಂತ ಮೊದಲು ಒಂದು ವರ್ಷ ಮೊದಲು ಮೀಟ್ರು, ಕರೆಂಟ್ ಮೀಟ್ರ್ ಇದೆ ಅಲ್ಲ, ಮೀಟ್ರ್ ಹೊಟ್ಟಿಸಿದ್ದರು.
ಹ್ಮ್. ಹ್ಮ್. ಅಂದರೆ
ಮೀಟ್ರು ಹೊಟ್ಟಿಸಿ ವೈರ್ ಜಾಯಿಂಟ್ ಮಾಡಿ, 4 ವೈರು ಜಾಯಿಂಟ್ ಮಾಡಿಟ್ಟದು.
ಹಾಂ, ಕರೆಂಟ್ ಹೊಡೀಲಿ ಅಂತ.
ಕರೆಂಟು ಹೊಡಿಲಿ ಅಥವಾ ಮನೆ ಹೊತ್ತಿ ಹೋಗಲಿ ಅಥವಾ ಇವಾಗ ಶಾಕ್ ಹೊಡೆದು ಸಾಯಲಿ ಹೇಳುವ ಇದು.
ಹಾಂ.
ಎದುರಿಗೆ ಅವರು ಒಳ್ಳೆಯ ಸ್ವಭಾವ ಅವರದ್ದು, ಇಬ್ಬರದ್ದು ಕೂಡ ಎದುರಿಗೆ. ತಂದೆ ಮಗ, ಮಗ ಇಲ್ಲಿ ಬರ್ತಾ ಇದ್ದರು. ಈ ವಿಷ ಹಾಕುವ ಮೊದಲನೇ ದಿವಸ ಇಲ್ಲಿ ಬಂದು ನನ್ನಲ್ಲಿ ಮಾತನಾಡಿ ಹೋಗಿದ್ದಾನೆ.
ಇದರ ಜೊತೆಗೆ ಇಡೀ ಊರಿನವರಿಗೆ ಭಯವಿದೆ. ಇವರನ್ನ ಬಿಡಬಾರ್ದು ಸಾರ್, ಬಿಡಬಾರ್ದು ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಈ ಮುರಳೀಕೃಷ್ಣ ಇದಾನಲ್ಲ, ಆತನ ಆಕ್ಟಿವಿಟಿ ನೋಡ್ತಿರುವ ಇವರು ಪ್ರತಿನಿತ್ಯ ನೋವನ್ನ ಅನುಭವಿಸಿದ್ದಾರೆ.
ಊರಿನವರು ನಾವು ಒಗ್ಗಟ್ಟಾದರೆ ಭಯ ಇಲ್ಲ ನಮಗೆ.
ಹಾಂ,
ಹಾಂ ಹಾಂ, ವಿಷಯ ಹಾಗೆ ಉಂಟು. ಮತ್ತು ಒಬ್ಬನೇ ಆದರೆ ಅದು ಭಯವಲ್ಲ, ಅವನಿಗೆ ಒಳ್ಳೆಯದಾಯ್ತಲ್ಲ. ಇದುವರೆಗೆ ಇದು ಆದದ್ದೇ ಹೀಗೆ. ಈಗ ಆ ಹುಡುಗನಿಗೆ ಹೊಡೆದ್ರಲ್ಲ, ಅದರಲ್ಲಿ ಬದಿಯಡ್ಕ ಸ್ಟೇಷನ್ನಲ್ಲಿ ಆ್ಯಕ್ಷನ್ ಇದಾಗ್ತಿದ್ರೆ ಅವ ಹೀಗೆ ಮಾಡಲಿಕ್ಕೆಲ್ಲ ಆಯಿತು ಅಂತ ನನ್ನ ಒಂದು ಇದು.
ಅಲ್ಲಿ ಬೆಳೀಲಿಕ್ಕೆ ಬಿಟ್ಟದ್ದೇ ಹೀಗಾದ್ದು.
ಅಲ್ಲಿಂದ ಅದು ಬಿಟ್ಟದ್ದೇ ಅವನಿಗೆ. ಈಗ ತುಳುವಿನಲ್ಲಿ ಹೇಳ್ತಾರೆ ಸಸಾರ, ಅವನಿಗೆ ಸಸಾರ ಇದು ಸಿಕ್ಕಿದ್ದು ಅಲ್ಲಿಂದಲೇ ಅಂತ ನನ್ನ ಅಭಿಪ್ರಾಯ.
ಮಾನ್ಪೇರೆ ಅಕಲು ಅಕಲು ಮಾನ್ಪುಣಕ್ಲಿ ಮಾನ್ಪೇರಿ ಅಕಲು ಮಾನ್ಪುಣಕ್ಲಿ ಅಕಲು ಪೋನಗ ಪಿರವುಡ್ದು ಕಡಪುಣಕ್ಲಿ. ಹಾಂ, ಅಮ್ಮೆ ಉಂದು ಅಮ್ಮೆ ಪನ್ಪು ಮಗಟ್ಟ ಕಡ್ಪು ಪಾಡು ಗಡಿ ಇಂದು. ಹಾಂ, ಅಂಚಿನಕ್ಲೆ ಅಕಲು. ನಾನಾಂಡಲ ಎಂಕ್ಲೆಗ್ ಒಂತೆ ಕಷ್ಟನೇ ಅತ್ತ. ಆಲೋಚನೆ ಮಲ್ಪುಲೆಗೆ ನಾನಾಂಡಲ ಎಂಕ್ಲೆಗ್ ಒಂತೆ ಕಷ್ಟನೇ ಅತ್ತ.
ಎಂಚಮ್ಮ
ಇತ್ತೆ ಬತ್ತುಂಡ ಬತ್ತುಂಡ ಇತ್ತೆ ಬತ್ತದನಗ ಎಂಕ್ಲೆ ಎಂಚ ಕಲಸ ಇಪ್ಪುಣೆ ಮುಲ್ಪ ಪನ್ಲೆಗೆ ಅವರ ಕಷ್ಟನೇ ಅತ್ತ ಎಂಕ್ಲೆಗ್. ಎನ್ನೊಂಜಿ ಪ್ರಾಯದಾಲ್ ಎನ್ನ ಮಗೆ ಒರಿ ಉಲ್ಲ ಐನೆ ಆಗ ಅವಳೆ ಮೂಲೆ ಒಡೆ ಪೋಪುನಡೆ ಪೋವೊಡು ತರವಾಡಿಗೆ ಪೋವೊಡು ಮಾತ ಬಂಗವನೆ ಅತ್ತ ಎಂಕ್ಲೆಗ್.
ಪೋಡಿಗೆ ಉಂಡು.
ಬುಕ್ಕ ಪೋಡಿಗೆ ಉಂಡು.
ಎಂಕ್ಲೆಗಾಂಡ ನಾನು ಅಕ್ಲ ಬುಡಿಯರ ಬಳ್ಳಿ ಅಕ್ಲ ಉಳೇ ಉಂತೋಡು ಐತ ಉಳೇ ಉಂತೋಡು ಬುಂಡ ಮಾತ್ರ ಎಂಕ್ಲೆಗ್ ಮೂಲ ಅಪಾಯ ಎಂಕ್ಲೆಗ್ ಮಾತ್ರ ಅತ್ತು ಮೂಲು ಸುಮಾರು ಜನಕ್ಕೆ ಅಪಾಯ ಒಂದು ಎಂಕ್ಲೆಗ್ ಗೊತ್ತಾಪುಂಡವು. ಅಕ್ಲು ಅಲ್ತ ಪಿದಡನ್ನಟ್ಟ ಆವಡುಂದು ಪಿದಡನ್ನಟ್ಟ ಆವಡು ಅಕ್ಲ ಆರ್ನ ಅಜ್ಜನ ಕೆರ್ನ ಈ ಮುರಳೀಕೃಷ್ಣೆ ಬುಕ್ಕ ಮೂಳು ಏರೇನು ದಿಡ್ವಿ. ಈ ಮುರಳೀಕೃಷ್ಣ ಅಲ್ಲ ಈ ರಾಘವೇಂದ್ರ ಕೆದ್ಲ ಸಮ್ಮಳೇನು ಕೆರ್ನಕ್ಲು ನಾನು ಮೂಳು ಏರೇನು ದಿಡ್ವೀರು. ಬುಡೇದಿನ ಅಮ್ಮನ ಕೆರ್ನಕ್ಲು ಬುಕ್ಕ ಮೂಳು ಏರೇನು ದಿಡ್ವೀರು ಅಂದು ಎಂಕ್ಲೆಗ್ ಆತೆ ಒಂಜಿ ಸಂಶಯ ಉಳ್ಳ ಇರುತ್ತೆ. ಮತ್ತೆ ಬತ್ತದಾನೆ ಎಂಕ್ಲೆಗ್ ಬಂಗಾರಿ ಬಂಗುಂಟು
ಎಂಚ ಬಂಗ
ಬಂಗಂಡ ಎಂಕ್ಲೆ ದಿಡೈ ಎಂಕ್ಲೆ ಒಂಜಿ ಮಟ್ಟು ಆ ಮಟ್ಟು ಅಂದ್ರೆ ಎಂಕ್ಲೆ ದೆಪ್ಪಂದೆ ಪೈರಕ್ಲು ಎಂಕ್ಲೆಗ್ ಆ ಪೋಡಿಗೆ ಉಂಟು ಉಂಡು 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 ಉಂಡೆ ಉಂಡು ಉಂಡೆ ಉಂಡು.
ಆ ಪೋಡಿಗೆ ಉಂಡು ಊರಿಗೆ ಊರೇ ಭಯಪಡಲು ಕಾರಣ ಮುರಳಿಗಿರುವ ದುಶ್ಚಟ ಮತ್ತು ಸಂಘ. ಮುರಳೀಕೃಷ್ಣ ಗಾಂಜಾದ ಪೆಡ್ಲರ್ ಆಗಿದ್ದಾನೆ ಅನ್ನುವ ಗುಸುಗುಸು ಊರಿನಲ್ಲಿದೆ. ಅದರ ಜೊತೆಗೆ ಅದ್ಯಾರೋ ಕೂದಲು ಬಿಟ್ಟವನು ಬರ್ತಾನೆ, ಲೇಟ್ ನೈಟ್ ಹುಡುಗರ ಓಡಾಟವಿದೆ, ಮುರಳೀಕೃಷ್ಣನ ವರ್ತನೆ ಸರಿಯಿಲ್ಲ ಅಂತೆಲ್ಲ ಊರಿನವರು ಹೇಳ್ತಾನೆ ಇರ್ತಾರೆ. ಹೀಗೆ ಮಾಹಿತಿ ಪಡೆಯುತ್ತಿರುವಾಗಲೇ ನಮಗೆ ಮುರಳೀಕೃಷ್ಣನ ಆಡಿಯೋ ಒಂದು ಸಿಗ್ತದೆ. ಅದರಲ್ಲಿ ಮುರಳೀಕೃಷ್ಣ ನಮ್ಮ ಜೊತೆಗೆ ಆಡ್ಲಿಕ್ಕೆ ಬಂದರೆ ಕತ್ತಿಯಲ್ಲಿ ಕಡಿದು ರಕ್ತ ತೆಗೆದು ಡಾಮರ್ ರಸ್ತೆಯಲ್ಲಿ ಡಾಟ್ ಹಾಕ್ತೇನೆ ಎನ್ನುವ ವಾಯ್ಸ್ ಸ್ಥಳೀಯರಾದ ದಾಮೋದರ್ ಆಳ್ವರನ್ನ ಬೆಚ್ಚಿ ಬೀಳಿಸಿದೆ.
എന്നെ നിർത്തിച്ചിട്ട് ഇങ്ങ കളിച്ചേക്ക് ഇങ്ങ പോയതാണ്. ഞാൻ കൊത്തിട്ട് ഇടുന്ന ചോറ ഇടുന്ന ഡാമറിൽ തന്നെ വെക്കുന്ന ഇത് ഡോട്ട് ഇടുന്നറിഞ്ഞ നിങ്ങളുടെ ചോറന്നെ. അപ്പൊ പറയുമ്പോ അയാൾ ഒരു പാഞ്ഞ നേരെ പോയി അച്ഛനക്ക് ഫോണ് ഞാൻ എടുത്തിട്ട് കാണിക്കും. വേണമെങ്കിൽ ഞാൻ നോക്കി എടുത്തിട്ട് കാണിക്കുക ഏടാ.
ಮುರಳೀಕೃಷ್ಣನ ಮೇಲೆ ಬದಿಯಡ್ಕದಲ್ಲಿ ಹಲವು ಕೇಸ್, ಕ್ರಮಕ್ಕೆ ಹಿಂದೇಟು. ಮುರಳೀಕೃಷ್ಣನ ಮೇಲೆ ದಾಮೋದರ್ ಆಳ್ವ ಎಂಬವರು ದೂರು ನೀಡಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಯಾಕಂದ್ರೆ ಪೊಲೀಸ್ನವರು ಬರ್ತಾರೆ, ಸುಮ್ಮನೆ ಹೋಗ್ತಾರೆ ಅನ್ನುವ ಆರೋಪ ದಾಮೋದರ್ ಅವರು ಮಾಡ್ತಾರೆ. ಅಲ್ಲದೆ ಮುರಳೀಕೃಷ್ಣ ತನ್ನ ಸ್ನೇಹಿತನೊಬ್ಬನಿಗೆ ಜನರೇಟರ್ನ ರಾಡ್ನಿಂದ ಹಲ್ಲೆ ಮಾಡಿದ್ದ, ಒಬ್ಬನಿಗೆ ಹೊಂಡ ತೋಡಿ ಕಾಯ್ತಿದ್ದ ಅಂತೆಲ್ಲ ಆರೋಪಗಳಿವೆ.
ಒಂಜಿ ಆಣನ್ನು ಕೊಂಡದ ಮೂಲ ಹಾಕಿ ಒಂಜಿ ಗುಂಡಿಲ ದೆತ್ತಿರ್ತೆ ಏಲ್ ನಾವು ಎಸ್ ಐಡ್ ಪಂಡೆ ಅವು ಗುಂಡಿ ದೆತ್ತದನೆ ಆಯನು ಆಣಿ ಒಂಜಿ ಆಣನ್ನು ಕೊಂಡದ ಅವಳು ಗುಂಡಿ ಎತ್ತು ಪಾಡಿ ಮುಳು ಇತ್ತೆ ರಾತ್ರಿ ಹೊತ್ತು ಗುಂಡಿ ಎತ್ತು ಮುಳು ಪಾಂಡೆ ಏರು ಜನ ಇಕ್ಕೇನೆ ಕೇಂಡೆ ಎಸ್ ಐಡ. ಹಾಂ, ಅವು ಕೇಸ್ ಒವ್ವುಳದ್ದಿ ಸ್ಟೇಷನ್ ವಾ ಕೇಸೆಲ್ಲ ದಿಪ್ಪುಜೇರು. ಎಂಕ್ಲ ಮುಳು ವಿಷ ಮೈತದು ವಿಷ ಮೈತು ಈ ತಣ್ಣ ಅಕ್ಲ FIR ಪಾಡ್ತಿಜೀರು. FIR ಪಾಡ್ತೀವಿ SI ಒಂಜಿ ಬತ್ತನೆ ಎನ್ನ ಕಂಪ್ಲೇಂಟ್ SI ಅವರ ಬತ್ತನೆ ಇಡಿ.
ಮುರಳೀಕೃಷ್ಣ ಬಾಲ್ಯದಲ್ಲಿ ದಾರಿ ತಪ್ಪುವಾಗಲೇ ತಿದ್ದಬೇಕಿತ್ತು. ಅದರ ಬದಲು ಮುರಳೀಕೃಷ್ಣನಿಗೆ ತಂದೆ ರಾಘವೇಂದ್ರ ಸಪೋರ್ಟ್ ಮಾಡಿ ಬೆಳೆಸಿದ. ಇದು ಈಗ ಮಗ ಹಂತಕನಾಗುವ ಹಂತಕ್ಕೆ ಹೋಗಿದೆ. ಚಿಕ್ಕಂದಿನಲ್ಲಿ ಬೆಳಾಲಿನ ಮಾವಂದಿರು ಮುರಳೀಕೃಷ್ಣನನ್ನ ಸರಿ ಮಾಡಬೇಕು ಅನ್ನುವ ಕಾರಣಕ್ಕೆ ಕಲ್ಲಡ್ಕದ ಶ್ರೀರಾಮ ಶಾಲೆಗೆ ಸೇರಿಸ್ತಾರೆ. ಆದರೆ ಮುರಳಿ ಅಲ್ಲಿಯೂ ಕೂಡ ತಂಟೆ ತಕರಾರು ಮಾಡಿಕೊಂಡು 3 ತಿಂಗಳಲ್ಲಿಯೇ ಅಲ್ಲಿಂದ ಎಸ್ಕೇಪ್ ಆಗಿದ್ನಂತೆ. ಹೀಗೆ ಹೋದಲ್ಲಿ ಬಂದಲ್ಲಿ ಗಲಾಟೆ ಮಾಡ್ತಾ ಸುಖ ಸುಮ್ಮನೆ ತಗಾದೆ ತೆಗೆಯುತ್ತಾ ಸಿಕ್ಕ ಸಿಕ್ಕವರ ಮೇಲೆರಗ್ತಾ ಇದ್ದ ಮುರಳಿ ಕೃಷ್ಣನ ಬಗ್ಗೆ ಊರಿನವರು ಸಂಬಂಧಿಕರು ಆರೋಪಗಳ ಸುರಿಮಳೆಯನ್ನೇ ಮಾಡ್ತಾರೆ. ಇದರ ಜೊತೆಗೆ ಆತನಿಗೆ ಕೆಲ ಸಂಘಟನೆಗಳ ಲಿಂಕ್ ಇದೆ, ಆತ ಬೇಗನೆ ಹೊರಬರ್ತಾನೆ ಅನ್ನುವ ಭಯವೂ ಊರಿನವರಿಗಿದೆ. ಮತ್ತೊಂದು ಬಿಗ್ news ಏನ್ ಗೊತ್ತಾ? ಸ್ವತಃ ಕೊಲೆಯಾದ ಬಾಲಕೃಷ್ಣ ಭಟ್ರವರಿಗೂ ಕೂಡ ತನ್ನ ಮೊಮ್ಮಗನ ವರ್ತನೆ, ವ್ಯಕ್ತಿತ್ವದ ಬಗ್ಗೆ ಬೇಸರವಿತ್ತು. ಅದನ್ನು ಅವರು ನೆರೆಹೊರೆಯವರಲ್ಲಿ ಹೇಳಿದ್ದರು.
ಒಂದು ಸಾರಿ ಒಂದು 2 ವರ್ಷದ ಹಿಂದೆ ಇಲ್ಲಿ ಮನೆಗೆ ಬಂದವರು ನಮ್ಮ ಅಲ್ಲಿ ಮೊಮ್ಮಗನ ಬುದ್ಧಿ ಸ್ವಲ್ಪ ಸರಿ ಇಲ್ಲ ಅಂಥೇಳಿ ನನ್ನ ಮಿಸ್ಸಸ್ ಹತ್ರನೇ ಅವರು ಹೇಳಿದ್ದಾರೆ.
ಯಾರು?
ಬಾಲಕೃಷ್ಣ ಭಟ್ರು.
ಹೌದಾ?
ಹೌದೌದು.
ಏನು ಅಂತ ಹೇಳಿದ್ದಾರೆ?
ಅವನ ನೇಚರೆಲ್ಲ ಸರಿ ಇಲ್ಲ, ಅವನಿಗೆಲ್ಲ ದುರಭ್ಯಾಸಗಳೆಲ್ಲ ಇದೆ, ಹಾಗಾಗಿ ಆ ರೀತಿಯ ಇದು.
ಅಂದರೆ ಅವರಿಗೆ ಒಂದು ಬೇಜಾರಿತ್ತು ಮೊಮ್ಮಗನ
ಇತ್ತು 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 ಇತ್ತು.
ಮೊಮ್ಮಗನ ಕ್ಯಾರೆಕ್ಟರ್ ಬಗ್ಗೆ.
ಕ್ಯಾರೆಕ್ಟ್ರ್ ಬಗ್ಗೆ ಭಾರಿ ಬೇಜಾರಿತ್ತು ಅವರಿಗೆ.
ಹೀಗೆ ರಾಘವೇಂದ್ರ ಮತ್ತು ಮಗ ಮುರಳೀಕೃಷ್ಣನ ಮೇಲೆ ಆರೋಪಗಳ ಸುರಿಮಳೆಗಳು ಬರ್ತಾ ಇವೆ. ಇದರ ಜೊತೆಗೆ ಬೆಳಾಲಿನ ಬಾಲಕೃಷ್ಣ ಭಟ್ರವರ ಕೊಲೆ ಕೇಸ್ ನಿಜಕ್ಕೂ ಅಮಾನುಷ. ಏನೇ ಆದರೂ ಕೊಲೆ ಮಾಡಿದವರನ್ನ ಕ್ಷಮಿಸುವ ಮಾತೇ ಇಲ್ಲ. ನ್ಯಾಯಕ್ಕಾಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ ಅನ್ನೋದು ಬಾಲಕೃಷ್ಣ ಭಟ್ರವರ ಮಗನ ಮಾತು. ಇದೆಲ್ಲದರ ನಡುವೆ ಮುರಳೀಕೃಷ್ಣ ಇಷ್ಟೊಂದು ಡೇಂಜರಸ್ ಆಗಿ ಬೆಳೆಯಲು ತಂದೆ ರಾಘವೇಂದ್ರರೇ ಕಾರಣ. ಮತ್ತೊಂದೆಡೆ ಮುರಳೀಕೃಷ್ಣನನ್ನ ಬಿಟ್ಟರೆ ಹಲವರಿಗೆ ಅಪಾಯ ಕಾದಿದೆ ಅನ್ನೋ ಗುಸುಗುಸು ಕೂಡ ಇದೆ. ಆದರೆ ಇಂತಹ ಘನಘೋರ ಕ್ರೂರತ್ವ ಮೆರೆದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಅನ್ನುವುದು ಎಲ್ಲರ ವಾದ. ಇಲ್ಲಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕು, ಅದರಿಂದಲೇ ಬಾಲಕೃಷ್ಣ ಭಟ್ರವರ ಆತ್ಮಕ್ಕೆ ಶಾಂತಿ ಸಿಗ್ತದೆ. ಮತ್ತಷ್ಟು ಡೀಟೇಲ್ಸ್ ಮತ್ತು ಫಾಲೋ ಅಪ್ಗಾಗಿ ನೋಡ್ತಾ ಇರಿ Suddi News Belthangady.